ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಷ್ಟ್ರ ರಾಜಕಾರಣದಲ್ಲಿ ಮತ್ತೊಂದು ಪ್ರಮುಖ ಬೆಳವಣಿಗೆ ಆಗ್ತಾ ಇದೆ. ರಾಷ್ಟ್ರವನ್ನು ಆಳ್ತಾ ಇರುವಂತಹ ಬಿಜೆಪಿ ತನ್ನ ಹೊಸ ಅಧ್ಯಕ್ಷರ ಆಯ್ಕೆಯ ಕಸರತ್ತಿನಲ್ಲಿದೆ. ಬಿಜೆಪಿ ಈಗ ತನ್ನ ಹೊಸ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯನ್ನು ತ್ವರಿತಗತಿಯಲ್ಲಿ ಮುಂದುವರಿಸ್ತಾ ಇದೆ. ಕಾರಣ ಏನು ಅಂದರೆ, ಬಿಜೆಪಿಯ ಹಂಗಾಮಿ ಅಧ್ಯಕ್ಷರಾಗಿರುವಂತಹ ಜೆ ಪಿ ನಡ್ಡಾ ಅವರ ಅಧಿಕಾರದ ಅವಧಿ ಜೂನ್ ಮೂವತ್ತನೇ ತಾರೀಕು ಮುಕ್ತಾಯ ಆಗಿದೆ. ಹಾಗಾಗಿ ಈ ಬಾರಿ ಹೊಸ ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕಾದಂತಹ ಅನಿವಾರ್ಯತೆ ಬಿಜೆಪಿಗೆ ಇದೆ. ಹಾಗಾದರೆ ಗೆಳೆಯರೆ, ಈ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯ ವಿಚಾರದಲ್ಲಿ ಈ ಬಾರಿಯೂ ಕೂಡ ಆರ್ ಎಸ್ ಎಸ್ ತನ್ನ ಪಟ್ಟನ್ನು ಮತ್ತಷ್ಟು ಬಿಗಿ ಮಾಡುತ್ತೆ. ಅದರ ಜೊತೆಗೆ Amit Shah ಮತ್ತು Narendra modi ಕೂಡ ಒಂದಷ್ಟು ರಣತಂತ್ರವನ್ನು ಕೂಡ ಹೆಣಿತಾ ಇದ್ದಾರೆ. ಹಾಗಾದರೆ R S S, B J P ಮತ್ತು Amit Shah, ಮೋದಿಯವರ ರಣತಂತ್ರ ಏನಾಗಿರಲಿದೆ, ಪಕ್ಷದ ಹೊಸ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗಬಹುದು ಮತ್ತು ಯಾರ ಪರ ಯಾರ ಒಲವು ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಬಿಜೆಪಿಯ ಹಿತದೃಷ್ಟಿಯಿಂದ ಮತ್ತು ಬಿಜೆಪಿಯ ಸಂಘಟನೆಯ ದೃಷ್ಟಿಯಿಂದ ಈ ಒಂದು ರಾಷ್ಟ್ರೀಯ ಅಧ್ಯಕ್ಷರ ಹುದ್ದೆ ಇದೆಯಲ್ಲ, ಅದು ಬಹಳ ಅಂದರೆ ಬಹಳ ಇಂಪಾರ್ಟೆಂಟ್. ಹಾಗಾಗಿಯೇ ಇದು ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಗಮನ ಸೆಳೀತಾ ಇದೆ. ಯಾಕೆಂದರೆ ಗೆಳೆಯರೆ, ಈಗ ಸದ್ಯ ಅಧ್ಯಕ್ಷರಾಗಿರುವಂತಹ ಜೆ ಪಿ ನಡ್ಡಾ ಅವರ ಅಧಿಕಾರದ ಅವಧಿ ಎರಡು ಸಾವಿರದ ಇಪ್ಪತ್ತ್ಮೂರರ ಜನವರಿಯಲ್ಲಿಯೇ ಮುಕ್ತಾಯ ಆಗಿತ್ತು. ಆದರೆ ಆಗ ಲೋಕಸಭಾ ಚುನಾವಣೆಯ ಕಾರಣದಿಂದಾಗಿ ಅದನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಕೂಡ ಮುಂದುವರೆಸಿದ್ರು. ಆ ನಂತರವೂ ಕೂಡ ಅಧ್ಯಕ್ಷರ ಆಯ್ಕೆಯ ವಿಚಾರದಲ್ಲಿ ಆರ್ ಎಸ್ ಎಸ್ ಮತ್ತು ಬಿಜೆಪಿಯ ನಡುವೆ ಒಮ್ಮತ ಮೂಡದಂತಹ ಕಾರಣಕ್ಕಾಗಿ ಜೆ ಪಿ ನಡ್ಡಾ ಅವರನ್ನೇ ಹಂಗಾಮಿ ಅಧ್ಯಕ್ಷರನ್ನಾಗಿ ಮುಂದುವರೆಸಿದ್ರು. ಆ ಅವಧಿಯೂ ಕೂಡ ಜೂನ್ ಮೂವತ್ತನೇ ತಾರೀಕು ಮುಕ್ತಾಯ ಆಗಿದೆ. ಈಗ ಆರ್ ಎಸ್ ಎಸ್ ಕೂಡ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯ ವಿಚಾರದಲ್ಲಿ ತನ್ನ ಪಟ್ಟನ್ನ ಸಡಲಿಸುತ್ತಾ ಅನ್ನುವಂತಹ ಮಾತುಗಳು ಕೇಳಿಬಂದರೂ ಕೂಡ ಆರ್ ಎಸ್ ಎಸ್ ತನ್ನ ಪಟ್ಟನ್ನ ಸಡಿಲಿಸುತ್ತಿಲ್ಲ. ಯಾಕೆಂದರೆ ಈಗ ಒಂದು ಪರಿಸ್ಥಿತಿ ಬದಲಾಗಿದೆ. ಈ ಹಿಂದೆ ಅಂದರೆ ಜೆ ಪಿ ನಡ್ಡಾ ಅವರನ್ನ ಆಯ್ಕೆ ಮಾಡುವಂತಹ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಬೇರೆ, ಬಿಜೆಪಿ ಬೇರೆ ಅನ್ನುವ ಸ್ಥಿತಿ ನಿರ್ಮಾಣ ಆಗಿತ್ತು. Amit Shah ಮತ್ತು Narendra modi ಅವರ ಪ್ರಭಾವವೂ ಕೂಡ ಹೆಚ್ಚಿತ್ತು. ಆನಂತರ ಎದುರಾದಂತಹ ಚುನಾವಣೆಯಲ್ಲಿ ಬಿಜೆಪಿಯ ಪರ್ಫಾರ್ಮೆನ್ಸ್ ಏನಿತ್ತು ಅನ್ನೋದು ನಿಮಗೂ ಕೂಡ ಚೆನ್ನಾಗಿಯೇ ಗೊತ್ತು. ಒಂದು ಬಾರಿ ಜೆ ಪಿ ನಡ್ಡಾ ಅವರೇ ಹೇಳಿದ್ರು, ನಮಗೆ ಇನ್ನು ಆರ್ ಎಸ್ ಎಸ್ನ ಅವಶ್ಯಕತೆ ಇಲ್ಲ, ಆರ್ ಎಸ್ ಎಸ್ ರಾಜಕೀಯ ಮಾಡಬಾರದು ಅನ್ನುವಂತಹ ಮಾತನ್ನ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು. ಆ ಸ್ಟೇಟ್ಮೆಂಟ್ ಆದ ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಆರ್ ಎಸ್ ಎಸ್ ತನ್ನ ಪಾಡಿಗೆ ತಾನು ಸೈಲೆಂಟ್ ಆಗಿತ್ತು. ಅದರ ಒಂದು ಎಫೆಕ್ಟ್ ಚಾರ್ ಸೌ ಪಾರ್ ಅಂತ ಇದ್ದಂತಹ ಬಿಜೆಪಿ ಮುನ್ನೂರರ ಗಡಿಯೂ ಕೂಡ ಬರಲಿಲ್ಲ. ಮುನ್ನೂರರ ಗಡಿ ಬಿಡಿ, ಈ ಹಿಂದಿನ ಎರಡು ಅವಧಿಯಲ್ಲಿ ಸ್ಪಷ್ಟ ಬಹುಮತ ಏನು ಬಿಜೆಪಿಗಿತ್ತಲ್ಲ ಅದೂ ಕೂಡ ಸಿಗಲಿಲ್ಲ.
ಮತ್ತು ಮಿತ್ರ ಪಕ್ಷಗಳ ಒಂದು ಸಾಥ್ನಿಂದ ಈಗ ಅಧಿಕಾರದಲ್ಲಿದ್ದಾರೆ. ಇದೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂತಹ ವಿಚಾರ. ಹಾಗಾಗಿಯೇ ಮತ್ತೆ ಆರ್ ಎಸ್ ಎಸ್ ಜೊತೆ ಸಂಧಾನವನ್ನು ಮಾಡಿಕೊಂಡು B J P R S S ಜೊತೆಯಾಗಿ ಹೋದ್ರೇನೆ ಇಲ್ಲಿ ಬಿ ಜೆ ಪಿಗೆ ಒಂದು ಸ್ಪಷ್ಟವಾಗಿರುವಂತಹ ಬಹುಮತ ಸಿಗತ್ತೆ ಅನ್ನೋದು ಬಿ ಜೆ ಪಿಗೂ ಕೂಡ ಅರ್ಥ ಆಯಿತು. ಅದರ ಪ್ರಭಾವವೇ ನರೇಂದ್ರ ಮೋದಿಯವರು ಪ್ರಧಾನಿ ಆದ ಮೇಲೆ ಮೊದಲ ಬಾರಿ ಆರ್ ಎಸ್ ಎಸ್ನ ಕೇಂದ್ರ ಕಚೇರಿಗೂ ಕೂಡ ಭೇಟಿ ಕೊಟ್ಟರು. ಆ ನಂತರದಲ್ಲಿ ಆದಂತಹ ಒಂದು ಎಲೆಕ್ಷನ್ನ ರಿಸಲ್ಟನ್ನು ನೀವು ಗಮನಿಸಬಹುದು. ಮಹಾರಾಷ್ಟ್ರ ಎಲೆಕ್ಷನ್ನಲ್ಲಿ ಆರ್ ಎಸ್ ಎಸ್ ನಲವತ್ತು ಸಾವಿರ ರ್ಯಾಲಿಗಳನ್ನು ಮಾಡ್ತು, ಬಿ ಜೆ ಪಿಯ ಪರವಾಗಿ ಭರ್ಜರಿಯಾಗಿಯೇ ಬೆನ್ನಿಗೆ ನಿಂತು ಅದರ ಎಫೆಕ್ಟ್ ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿ ಭರ್ಜರಿಯಾಗಿರುವಂತಹ ಗೆಲುವನ್ನು ಸಾಧಿಸ್ತು. ಹರಿಯಾಣ ಎಲೆಕ್ಷನ್ನಲ್ಲೂ ಕೂಡ ಗೆಲುವನ್ನು ಸಾಧಿಸ್ತು. ದೆಹಲಿಯ ಎಲೆಕ್ಷನ್ನಲ್ಲಿಯೂ ಕೂಡ ಆರ್ ಎಸ್ ಎಸ್ ಕೆಲಸವನ್ನು ಮಾಡ್ತು. ಅದರ ಎಫೆಕ್ಟ್ ಮೂವತ್ತು ವರ್ಷಗಳ ನಂತರ ದೆಹಲಿಯ ಗದ್ದುಗೆಗೆ ಬಿ ಜೆ ಪಿ ಬಂದು ಕುಳಿತುಕೊಳ್ತು. ಇದೆಲ್ಲವೂ ಆದ ಮೇಲೆ ಈಗ ಆರ್ ಎಸ್ ಎಸ್ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯ ವಿಚಾರದಲ್ಲಿ ನಾವು ಹೇಳಿದವರು ಆಗಬೇಕು ಮತ್ತು ಇಬ್ಬರ ನಡುವೆ ಒಮ್ಮತ ಮೂಡಬೇಕು ಅನ್ನುವಂತಹ ವಿಚಾರ ಈಗ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ. ಅದರಲ್ಲೂ ಈಗ ಪ್ರಮುಖವಾಗಿ ಆರ್ ಎಸ್ ಎಸ್ನ ಸರ ಸಂಚಾಲಕರ ಆ ನೇಮಕಾತಿಯೂ ಕೂಡ ಈಗ ಆಗಬೇಕು. ಸೊ ಹಾಗಾಗಿಯೇ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ವಿಚಾರದಲ್ಲಿ ಈಗ ಒಂದಷ್ಟು ವಿಚಾರಗಳು ರಾಜಕೀಯ ಹಂತದಲ್ಲಿ ಚರ್ಚೆ ಆಗ್ತಾ ಇವೆ. ಏನು ಚರ್ಚೆ ಆಗ್ತಾ ಇದೆ ಅಂದರೆ, ಒಂದು ಒ ಬಿ ಸಿ ಅವರಿಗೆ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನವನ್ನಾದರೂ ಕೊಡಬೇಕು ಅಥವಾ ಒ ಬಿ ಸಿ ಕೆಟಗರಿಗೆ ಆರ್ ಎಸ್ ಎಸ್ನ ಮುಖ್ಯಸ್ಥರ ಸ್ಥಾನವನ್ನಾದರೂ ಕೊಡಬೇಕು ಅನ್ನುವಂತಹ ಚರ್ಚೆ ಆಗ್ತಾ ಇದೆ. ಇದು ಒಂದು ರೀತಿಯಾಗಿರುವಂತಹ ಚರ್ಚೆ. ಈಗ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯ ವಿಚಾರದಲ್ಲಿ ಆರ್ ಎಸ್ ಎಸ್ನ ಒಲವು ಯಾರ ಪರವಾಗಿ ಇದೆ ಅಂತ ನೋಡೋದಾದರೆ, ಅದರಲ್ಲಿ ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂತಹ ಹೆಸರು ಶಿವರಾಜ್ ಸಿಂಗ್ ಚೌಹಾಣ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮಧ್ಯಪ್ರದೇಶದ ಮುಖ್ಯಮಂತ್ರಿಯಾಗಿರುವವರು, ಸದ್ಯ ಕೇಂದ್ರ ಮಂತ್ರಿಯೂ ಕೂಡ ಆಗಿದ್ದಾರೆ. ಅದರ ಜೊತೆಗೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಆರ್ ಎಸ್ ಎಸ್ ಜೊತೆ ಅವಿನಾಭಾವ ಸಂಬಂಧವನ್ನು ಹೊಂದಿರುವಂಥವರು. ಅದಾದ ಮೇಲೆ ಆರ್ ಎಸ್ ಎಸ್ ಯಂಗ್ ಒಂದು ಫೇಸ್ ಬೇಕು ಅನ್ನುವಂತಹ ವಿಚಾರದಲ್ಲಿಯೂ ಕೂಡ Anurag Thakur ಅವರ ಪರವಾಗಿ ಆರ್ ಎಸ್ ಎಸ್ನ ಒಲವು ಇದೆ. ಆದರೆ Anurag Thakur ಅವರ ಪರವಾಗಿ Narendra modi ಮತ್ತು Amit Shah ಅವರ ಒಲವು ಇಲ್ಲ. ಯಾಕೆ ಅಂತ ನಿಮ್ಗೆ ಹೇಳಿಬಿಡ್ತೀನಿ ಗೆಳೆಯರೆ. ರಾಜಕೀಯ ಅಂದ ಮೇಲೆ ಇಲ್ಲಿ ಎಲ್ಲವೂ ಕೂಡ ಒಗ್ಗಟ್ಟಾಗಿಯೇ ಹೋಗ್ತೀವಿ ಅನ್ನೋದಾಗೋದಿಲ್ಲ, ಅಲ್ಲಿ ಸ್ವಲ್ಪ ಸ್ವಾರ್ಥವೂ ಕೂಡ ಬೇಕಾಗತ್ತೆ. ಹಾಗಾಗಿಯೇ ಈಗ Anurag Thakur ಅವರು ಅದ್ಭುತವಾದಂತಹ ವಾಗ್ಮಿ, ನೀವು ನೋಡಿರ್ಬೋದು. Anurag Thakur ಅವರು ಈ ಲೋಕಸಭಾ ಅಧಿವೇಶನದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಯಾವ ರೀತಿಯಾಗಿರುವಂತಹ ಟಕ್ಕರನ್ನು ಕೊಡ್ತಾರೆ, ಅವರು ಕೇಳುವಂತಹ ಪ್ರಶ್ನೆಗೆ ರಾಹುಲ್ ಗಾಂಧಿ ಅವರ ಕಡೆಯಿಂದ ಉತ್ತರವೂ ಕೂಡ ಬರೋದಿಲ್ಲ. ಅಷ್ಟರ ಮಟ್ಟಿಗೆ ಜ್ಞಾನವನ್ನು Anurag Thakur ಅವರು ಹೊಂದಿದ್ದಾರೆ. ಸೊ ದಿನದಿಂದ ದಿನಕ್ಕೆ Anurag Thakur ಅವರ ಆ ಒಂದು ಪ್ರಭಾವ ಹೆಚ್ಚಾದರೆ ಎಲ್ಲಿ Amit Shah ಅವರ ಪ್ರಭಾವ ಕಡಿಮೆ ಆಗತ್ತೆ ಅನ್ನುವಂತಹ ಉದ್ದೇಶವೂ ಕೂಡ ಇದರ ಹಿಂದೆ ಇದೆ. ಸೊ ಇದರಿಂದಾಗಿ Anurag Thakur ಅವರ ಪರ Narendra modi ಮತ್ತು Amit Shah ಅವರ ಒಲವು ಇಲ್ಲ. Narendra modi ಮತ್ತು Amit Shah ಅವರ ಒಲವು ಯಾರ ಕಡೆ ಇದೆ ಅಂತ ನೋಡೋದಾದರೆ, ಒಂದು ಮೊದಲನೇದಾಗಿ ಭೂಪೇಂದ್ರ ಯಾದವ್ ಅವರ ಪರವಾಗಿ Amit Shah ಅವರ ಒಲವು ಇದೆ.
ಆನಂತರ ಹಿಮಂತ್ ಬಿಶ್ವ ಶರ್ಮಾ ಅವರ ಕಡೆಯೂ ಕೂಡ Narendra modi ಮತ್ತು Amit Shah ಅವರ ಒಲವು ಇದೆ. ಅದಾದ ಮೇಲೆ ಗೆಳೆಯರೆ, ಈ ಬಾರಿಯೂ ಕೂಡ ಒಂದಷ್ಟು ಅಚ್ಚರಿಯ ಆಯ್ಕೆಯೂ ಕೂಡ ಆಗಬಹುದು ಅನ್ನುವಂತಹ ನಿರೀಕ್ಷೆಗಳು ಕೂಡ ಇವೆ. ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಇಬ್ಬರಿಗೂ ಕೂಡ ಓಕೆ ಆಗಿರುವಂತಹ ವ್ಯಕ್ತಿ ಧರ್ಮೇಂದ್ರ ಪ್ರಧಾನ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಧರ್ಮೇಂದ್ರ ಪ್ರಧಾನ್ ಅವರು Amit Shah ಅವರ ಶಿಷ್ಯ ಆಗಿದ್ರೂ ಕೂಡ ಅವರು ಆರ್ ಎಸ್ ಎಸ್ ಹಿನ್ನೆಲೆಯಿಂದ ಬಂದವರು ಮತ್ತು ಆರ್ ಎಸ್ ಎಸ್ಗೂ ಕೂಡ ಧರ್ಮೇಂದ್ರ ಪ್ರಧಾನ್ ಓಕೆ ಅನ್ನುವಂತಹ ಒಂದಷ್ಟು ಏನದು ಸಂಧಾನ ಮಾತುಕತೆಗಳು ಅವೆಲ್ಲವೂ ಕೂಡ ಆಗಿದೆ. ಆದರೆ ಆರ್ ಎಸ್ ಎಸ್ಗೆ ಬೇಕಾಗಿರೋದು ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿರುವಂತಹ ರಾಷ್ಟ್ರೀಯ ಅಧ್ಯಕ್ಷರು ಬೇಕು. ಇನ್ನು ಬೇರೆ ಬೇರೆ ಆಯಾಮಗಳಲ್ಲಿಯೂ ಕೂಡ ಚರ್ಚೆ ಆಗ್ತಾ ಇದೆ. ಬೇರೆ ಬೇರೆ ಆಯಾಮಗಳಲ್ಲಿ ಯಾವ ರೀತಿಯಾಗಿ ಚರ್ಚೆ ಆಗ್ತಾ ಇದೆ ಅಂದರೆ, ಈಗಾಗಲೇ ಸೌತ್ನಲ್ಲಿ ಒಂದಷ್ಟು ಮಾತು ಕೇಳಿ ಬರ್ತಾ ಇದೆ. ಬಿ ಜೆ ಪಿಯಲ್ಲಿ ಕೇವಲ ಉತ್ತರ ಭಾರತದವರಿಗೆ ಮಾತ್ರ ದೊಡ್ಡ ದೊಡ್ಡ ಸ್ಥಾನದಲ್ಲಿ ಅವಕಾಶ ಇರುತ್ತೆ, ದಕ್ಷಿಣ ಭಾರತೀಯರಿಗೆ ಅವಕಾಶ ಇರೋದಿಲ್ಲ. ಸೊ ಕಾಂಗ್ರೆಸ್ನಲ್ಲಿ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಅಧ್ಯಕ್ಷರಾಗಿದ್ದಾರೆ, ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದಾರೆ, ಅವರು ದಕ್ಷಿಣ ಭಾರತದವರು. ಆದರೆ ಬಿ ಜೆ ಪಿ ಕೇವಲ ಉತ್ತರ ಭಾರತದವರನ್ನ ಮಾತ್ರ ತನ್ನ ದೊಡ್ಡ ಮಟ್ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ತಂದು ಕೂರಿಸುತ್ತೆ, ದಕ್ಷಿಣ ಭಾರತದವರಿಗೆ ಅವಕಾಶ ಕೊಡೋದಿಲ್ಲ ಅನ್ನುವಂತಹ ಮಾತುಗಳು ಸೌತ್ನಲ್ಲಿ ಕೇಳಿ ಬರ್ತಾ ಇದೆ. ಸೊ ಹಾಗಾಗಿ ಈಗ ಮುಂದೆ ತಮಿಳುನಾಡಿನಲ್ಲಿ ಎಲೆಕ್ಷನ್ ಇದೆ. ಆ ಒಂದು ಎಲೆಕ್ಷನನ್ನು ಗಮನದಲ್ಲಿ ಇಟ್ಕೊಂಡು ಸೌತ್ಗೆ ಏನಾದರೂ ಅಧ್ಯಕ್ಷ ಸ್ಥಾನವನ್ನು ಕೊಡಬಹುದು ಅನ್ನುವಂತಹ ನಿರೀಕ್ಷೆಯೂ ಕೂಡ ಇದೆ. ಅದರಲ್ಲಿ ಪ್ರಮುಖವಾಗಿ ಅಣ್ಣಾಮಲೈಯವರ ಹೆಸರು ಕೇಳಿ ಬರ್ತಾ ಇತ್ತು. ತಮಿಳುನಾಡು ಬಿಜೆಪಿಯ ರಾಜ್ಯ ಅಧ್ಯಕ್ಷರಾದಂಥವರು ಅಣ್ಣಾಮಲೈ. ಆನಂತರದಲ್ಲಿ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿ ರಾಷ್ಟ್ರೀಯ ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಮುಖ ಸ್ಥಾನಮಾನವನ್ನು ಕೊಡೋದಾಗಿ ಹೇಳಿದ್ರು. ಆ ನಿಟ್ಟಿನಲ್ಲಿ ಅಣ್ಣಾಮಲೈಯವರ ಹೆಸರು ಕೇಳಿ ಬಂದಿತ್ತು. ಆದರೆ ಈಗ ಅದು ಸಾಧ್ಯ ಇಲ್ಲ. ಯಾಕೆಂದರೆ ಅಣ್ಣಾಮಲೈಯವರು ಈಗ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದವರು ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರೆ ಅನ್ನುವುದು ನಾವು ನಿರೀಕ್ಷೆ ಮಾಡುವ ಹಾಗಿಲ್ಲ. ಹಾಗಾಗಿ ಅಣ್ಣಾಮಲೈಯವರ ಹೆಸರು ಈಗ ಸದ್ಯಕ್ಕೆ ಅಪ್ರಸ್ತುತ. ಮತ್ತೊಂದು ಸೌತ್ನಿಂದ ಕೇಳಿ ಬರ್ತಾ ಇರುವಂತಹ ಪ್ರಮುಖವಾದಂತಹ ಹೆಸರು ಅಂದರೆ ಪುರಂದೇಶ್ವರಿ ಅವರು. ಈ ಬಾರಿ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನ ಮಹಿಳೆಯರಿಗೆ ಕೊಡೋಣ ಅನ್ನುವಂತಹ ನಿಟ್ಟಿನಲ್ಲಿಯೂ ಕೂಡ ಇದು ವರ್ಕೌಟ್ ಆಗ್ತಾ ಇದೆ. ಮುಂದಿನ ಚುನಾವಣೆಯಲ್ಲಿ ಮಹಿಳೆಯರನ್ನ ಗಮನದಲ್ಲಿಟ್ಟುಕೊಂಡು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನವನ್ನು ಪುರಂದೇಶ್ವರಿ ಅವರಿಗೆ ಕೊಟ್ಟರೆ ಸೌತ್ನಲ್ಲಿಯೂ ಕೂಡ ಮತಗಳ ಕ್ರೋಢೀಕರಣ ಆಗುತ್ತೆ. ಆ ನಂತರದಲ್ಲಿ ಮಹಿಳೆಯರ ಮತವೂ ಕೂಡ ಸೆಳೆದಂಗಾಗತ್ತೆ ಅನ್ನುವಂತಹ ಲೆಕ್ಕಾಚಾರವೂ ಕೂಡ ಇದರಲ್ಲಿದೆ. ಇದರ ನಡುವೆ ಪ್ರಹ್ಲಾದ್ ಜೋಶಿ ಅವರ ಹೆಸರು ಕೂಡ ಕೇಳಿಬಂತು. ಆದರೆ ಅದು ಎಷ್ಟರ ಮಟ್ಟಿಗೆ ಖಡಕ್ಕಾಗಿರುತ್ತೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ನೋಡಬೇಕು ಗೆಳೆಯರೆ. ಸದ್ಯಕ್ಕಂತೂ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಹುದ್ದೆ ಬಹುತೇಕವಾಗಿ ಧರ್ಮೇಂದ್ರ ಪ್ರಧಾನ್ ಅವರಿಗೆ ಸಿಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಯಾಕೆಂದರೆ ಧರ್ಮೇಂದ್ರ ಪ್ರಧಾನ್ ಅವರು ಜೂನಿಯರ್ ಚಾಣಕ್ಯ ಅಂತ ಕೂಡ ಕರೆಸ್ಕೊಳ್ಳೋರು ಮತ್ತು ಅದ್ಭುತವಾದಂತಹ ಸ್ಟ್ರಾಟಜಿಸ್ಟ್ ಕೂಡ ಅವರು. ಹಾಗಾಗಿ ಧರ್ಮೇಂದ್ರ ಪ್ರಧಾನ್ ಅವರ ಹೆಸರು ಈಗ ಬಹಳ ಅಂದರೆ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗುತ್ತಾ ಇದೆ. ಗೆಳೆಯರೆ, ಬಿಜೆಪಿಯಲ್ಲಿ ಒಂದು ಸಂಪ್ರದಾಯ ಇದೆ, ಏನು ಅಂದರೆ ಯಾವೆಲ್ಲ ಹೆಸರುಗಳು ಚರ್ಚೆ ಆಗ್ತಾ ಇರ್ತಾವಲ್ಲ ಆ ಎಲ್ಲ ಹೆಸರುಗಳನ್ನು ಬಿಟ್ಟು ಸರ್ಪ್ರೈಸ್ ಆಗಿ ಮತ್ತೊಂದು ಹೆಸರನ್ನು ಅಲ್ಲಿ ಆಯ್ಕೆ ಮಾಡಲಾಗುತ್ತೆ. ಅದೊಂದು ರೀತಿಯಾಗಿ ಸರ್ಪ್ರೈಸ್ ಫ್ಯಾಕ್ಟರ್ ಥರ ಇರುತ್ತೆ. ಸೊ ಯಾರು ಆಗಬಹುದು ಅನ್ನೋದು ಸದ್ಯಕ್ಕೆ ಒಂದು ಹಂತದಲ್ಲಿ ಒಂದು ಹಂತದ ಲೆಕ್ಕಾಚಾರ ಎಲ್ಲವೂ ಕೂಡ ಕನ್ಫರ್ಮ್ ಆಗಿದೆ. ಸೊ ಇನ್ನೇನು ಕೆಲವೇ ದಿನದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರ ಅನೌನ್ಸ್ಮೆಂಟ್ ಕೂಡ ಆಗತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗಬೇಕು ಅಂತ ನೀವು ಬಯಸ್ತೀರಿ ಅಂತ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.